ಮಧ್ಯ ಕರ್ನಾಟಕ ಭಾಗದ ಜೀವನಾಡಿ ಜಲಾಶಯ ಭದ್ರಾದಲ್ಲಿ ಅವೈಜ್ಞಾನಿಕ ಕಾಮಗಾರಿ ಆರೋಪ ಕೇಳಿಬಂದಿದೆ. ಭದ್ರಾ ಜಲಾಶಯದ ಬಫರ್ ಝೋನ್ ಪ್ರದೇಶದಲ್ಲೇ ನಡೆಯುತ್ತಿರುವ ಕಾಮಗಾರಿ ಅಂತ ವಿರೋಧ ಮಾಡಲಾಗಿದೆ. ಭದ್ರಾ ಜಲಾಶಯದ ಬಲದಂಡೆ ಕಾಲುವೆ ಹೊಡೆದು ಕಾಮಗಾರಿ ನಡೆಸುತ್ತಿರುವುದನ್ನು ಖಂಡಿಸಿ ಪ್ರತಿಭಟನೆ ಕೂಡ ನಡೆಸಲಾಗಿದೆ. ಜಲಜೀವನ್ ಕಾಮಗಾರಿಗಾಗಿ ಬಲದಂಡೆ ಹೊಡೆದು ಜಾಕ್ವೆಲ್ಗೆ ನೀರು ಪೂರೈಸುವ ಯೋಜನೆಗೆ ವಿರೋಧ ಕೇಳಿ ಬಂದಿದೆ. ಕೂಡಲೇ ಬಲದಂಡೆ ಹೊಡೆದು ನಡೆಯುತ್ತಿರುವಂತಹ ಕಾಮಗಾರಿಯನ್ನ ಸ್ಥಗಿತಗೊಳಿಸುವಂತೆ ಆಗ್ರಹ ಕೂಡ ಮಾಡಲಾಗಿದೆ. ಇನ್ನು ಕಾಮಗಾರಿ ಸ್ಥಳಕ್ಕೆ ಮಾಜಿ ಸಚಿವ ರೇಣುಕಾಚಾರ್ಯ ಭೇಟಿ ನೀಡಿ ವೀಕ್ಷಣೆ ಮಾಡಿದ್ದಾರೆ. ಭದ್ರಾ ಜಲಾಶಯದ ಕಾಮಗಾರಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸರ್ಕಾರದ ವಿರುದ್ಧ ಗುಡುಗಿದ್ರು. ತಾಯಿ ಎದೆಯಂತೆ ಬಲದಂಡೆ ಸೀಳಿದ್ದಾರೆ ಅಂತ ರೇಣುಕಾಚಾರ್ಯ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಅಣ್ಣ ಅವ್ರೇನ್ ಇಂಜಿನಿಯರ್ ಹೇಳಿದ್ರಂತೆ, ಲಿಫ್ಟ್ ಯಾಕಪ್ಪ ಅಲ್ಲಿ ಮಾಡ್ಕಂತ ಅಂದ್ರೆ ಅಲ್ಲಿ ಕರೆಂಟ್ ಉತ್ಪತ್ತಿ, ಅಲ್ಲಿ ಕರೆಂಟ್ ಬೇಕು ಸರ್, ಇಲ್ಲ ಕರೆಂಟ್ ಬೇಡ, ಇಲ್ಲಿ ಡೌನ್ ಎಳಿಬೋದು ಅಂದ್ರೆ.
ಈ ಇದೈತಲ್ಲ, ಇದು ಬಾಟಮ್ ಇದು, ಅವ್ರು ಬರ್ಬೇಕು.
ಬಫರ್ ಝೋನ್ ಅಣ್ಣ, ಡ್ಯಾಮ್
ಯಾವ ಸದ್ಯ ಸೋಮವಾರ ಯಾವ ಮುಖ್ಯ ಹಾಕ್ತಾರೆ, ಯಾವ ಮುಖ್ಯ ಹಾಕ್ತಾನೆ
ಸೋಮವಾರ
ಏನಪ್ಪ ನೋಡ, ಏನ್ ಹೇಳಿ
ಇವತ್ತ ಒಂದು ಕರೆ ಕೂಡ ಹತ್ತು.
ಹೆಂಗೆ ಇಂಥ ನ್ಯಾಚುರಲ್ ಇದಕ್ಕೆ ಕೊಡ್ದು ಹೊಡಿತಾರ?
ಅಣ್ಣ ಅಲ್ಲಣ್ಣ ತಡೀಲಿ ಅಣ್ಣ, ಜನಪ್ರತಿನಿಧಿಗೆ ಒಬ್ಬರಿಗೆ ನೋಟಿಸ್ ಕೊಟ್ಟಿಲ್ಲ ಈ ತರ ಮಾಡ್ತಿದೀವಿ ಅಂತ ಹೇಳಿ. ಒಬ್ಬರು ಎಮ್ ಎಲ್ ಎಗಳಿಗೆ ಮಾಹಿತಿ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಈ ತರ ಕಲ್ಲು ಹೊಡಿತೀವಿ ಅಂತ ಗೊತ್ತಾಗ್ಬೇಡ ಇವ್ರಿಗೆ. ಇವ್ರು ಏನ್ ಸಿವ ಏನ್ ಮಾಡ್ತಾರೆ ಅಣ್ಣ ಸಿವ ಅವರೆಲ್ಲ?
ಈಗ ನನ್ ಮಾತು ಕೇಳು, ಇದು ಜನಪ್ರತಿನಿಧಿಗಳದಲ್ಲ, ನಾನು ಮಂತ್ರಿ ಆಗಿದ್ರು ಅಷ್ಟೇ, ಯಾವ್ದು ಅಷ್ಟೇ, ಇದು ನಮ್ಮ ರೈತರ ಹಕ್ಕಿದು.
ಹೌದು, ರೈತರುಗಳಿಗೆ ಒಂದು ಗಮನ ತಂದಿಲ್ಲ.
ನಮ್ಮ ರೈತರು
ಬಫರ್ ಝೋನ್ ಇದೆ.
ಅವ್ರಿಗೇನಾಗಬೇಕೈತಿ, ಪರ್ಸೆಂಟೇಜ್ ಎಣ್ಸಂತಾರೆ, ಕಮಿಷನ್ ಎಣ್ಸಂತಾರೆ ಹೋಗ್ತಾರೆ. ಆದ್ರೆ ರೈತರು ಸಾಯರು. ಈಗಲೇ ನಮ್ಮ ಬಲ ಭಾರತ್ ಮಾತಾ ಕಿ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ. ಭದ್ರಾ ನಾಲೆ ಬಲಭಾಗ ಏನು ಬಲ ದಂಡೆ ನಾಲೆ ಕೆಲಸ ಇವತ್ತೇನು ಕುಡಿಯುವ ನೀರಿಗೆ ಒಂದು ಸಾವಿರದ ಆರುನೂರು ಕೋಟಿ ರೂಪಾಯಿ Tarikere, Kadur, Hosadurga, Chikkamagaluru, Ajjampura.
Ajjampura.
ನಾವು ಕುಡಿಯುವ ನೀರನ್ನು ಕೊಡೋಕ್ಕೆ ವಿರೋಧ ಇಲ್ಲ. ನೋಡಿ, ಪ್ರಕೃತಿದತ್ತವಾದ ಸಂಪತ್ತು, ನ್ಯಾಚುರಲ್ ಗುಡ್ಡ, ಆ ಬಂಡೆಗಳು, ಆ ಬಂಡೆಗಳನ್ನು ಒಡೆದು ಮತ್ತು ಏನು ನಾಲೆ ಇದೆ, ಬಲನ ಬಲದಂಡ ನಾಲೆ, ಅದರಿಂದ ಐದಡಿ ಕೆಳಗಡೆ ಪೈಪನ್ನು ಜೋಡಣೆ ಮಾಡ್ತಾರೆ. ದಂಡೆ ಹೊಡೆದಾರೆ, ಬಲನಾಲೆ ದಂಡೆ ಹೊಡೆದಾರೆ, ಕಲ್ಲು ಬಂಡೆ ಸೀಳಿದ್ದಾರೆ. ಒಂದು ರೀತಿ ತಾಯಿ ಹೃದಯವನ್ನೇ ಸೀಳ್ದಂಗೆ ಸೀಳಿದ್ದಾರೆ. ಇದು ಅತ್ಯಂತ ಇದು ಘೋರ ದುರಂತ. ನಾನು ಕೇಳ್ತೀನಿ, ಯಾವ ಚೀಫ್ ಇಂಜಿನಿಯರ್ಸು, ಈ ಸೆಕ್ರೆಟರಿಗಳು ಎಲ್ಲೋ ವಿಧಾನಸೌಧ ಮೂರನೇ ಮಾಡಿ ಅಥವಾ ಸೆಕ್ರೆಟರಿಯೇಟ್ನಾಗ ಕೂತಂದು ಎಸ್ಟಿಮೇಟ್ ತಯಾರು ಮಾಡೋದಲ್ಲ, ಇಲ್ಲಿ ಬಂದು ನೋಡಬೇಕು ಸ್ಥಳೀಯವಾಗಿ. ನಾವು ಈಗ ಹೇಳ್ತೀವಿ, ನೀರು ಕೊಡೋಕೆ ನಮ್ದು ವಿರೋಧ ಇಲ್ಲ. ಎಲ್ಲಿಂದ ನೀರು ಕೊಡಬೇಕು ಇವರು? ಒಂದು ಹೊಳೆಯಿಂದ ಕೊಡಬೇಕು, ಇನ್ನ ಬ್ಯಾಕ್ ವಾಟರ್ ಜಾಕ್ವೆಲ್ ಎಲ್ಲಿ ಮಾಡಬೇಕು? ಜಾಕ್ವೆಲ್ ಮುಖಾಂತರ ನೀರು ಲಿಫ್ಟ್ ಮಾಡಿ ಎಲ್ಲಿಂದ ಕೊಡಲಿ. ಆದರೆ ನಮ್ಮ ರೈತರಿಗೆ ಬ ದಾವಣಗೆರೆ ಈಗಲೇ ನೀರು ಸಿಗಲ್ಲ ನಮಗೆ, ದಾವಣಗೆರೆ ಭಾಗದ ರೈತರಿಗೆ ಪರ್ಸೆಂಟೇಜ್ ಹೊಡೆಯೋಕ್ಕೋಸ್ಕರ ಮಾಡಿರ್ತಕ್ಕಂಥ ಯೋಜನೆಗಳಿವು. ಹಾಗಾಗಿ ಸೋಮವಾರ ನಾವು ಹತ್ತಿಪ್ಪತ್ತು ಸಾವಿರ ರೈತರು ಬಂದು ಕರೆ ಕೊಡ್ತಾ ಇದೀವಿ. ಎಷ್ಟು ಪೊಲೀಸ್ ಫೋರ್ಸ್ ಬರುತ್ತೆ, ಏನು ಬರುತ್ತೆ, ನಾವು ಎಲ್ಲಕ್ಕೂ ಸಿದ್ಧವಾಗಿದ್ದೀವಿ. ಅವ್ರು ಗುಂಡಾರಿಸ್ತಾರೋ ಮತ್ತೊಂದು ಹಾರಿಸ್ತಾರೋ, ನಾವು ಎದೆ ಕೊಟ್ಟು ನಿಲ್ತೀವಿ, ಈ ಕೆಲಸ ನಾವೇ ನಿಲ್ಲಿಸ್ತೀವಿ ಅಂತ ಎಚ್ಚರಿಕೆಯನ್ನು ಕೊಡ್ತಿದ್ವಿ. ಇನ್ನೊಂದು ಕಡೆ ಎಡದಂಡೆ, ಆ ಎಡದಂಡೆ ಏನು ನಾಲೆಯಲ್ಲಿ ಈಗ ರೈತರಿಗೆ ನೀರು ಕೊಡಬೇಕಾಯ್ತು. ಇವರು ಒಂದ್ ರೀತಿ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ದಾರೆ. ಎಡದಂಡೆ ನಾಲೆ ಭಾಗ ರೈತರಿಗೆ ನಾಲ್ಕೂವರೆ ಕೋಟಿ ಕಾಮಗಾರಿ ವೆಚ್ಚದಲ್ಲಿ ಯಾರು ಉತ್ತರ ಪ್ರದೇಶದ ಕೆಲಸ ಮಾಡ್ತಾರೆ, ಅರವತ್ತು ದಿವಸ ಆತಲ್ಲ ಆಲ್ರೆಡಿ ಕೆಲಸ ಪ್ರಾರಂಭ ಆಗಿ ಅರವತ್ತು ದಿವಸ ಆದ್ರೆ ಇವರಿಗಿನ ಕಾಮಗಾರಿ ಮುಕ್ತಾಯ ಮಾಡೋಕ್ಕಾಗಲಿ ಇವ್ರ ಯೋಗ್ಯತೆಗೆ. ಇದು ಇವರು ಟೆಕ್ನಿಕಲ್ ಪಾಯಿಂಟ್ ಇವರಿಗೆಲ್ಲ. ನೋಡಿ, ಇಷ್ಟೆಲ್ಲ ಇವತ್ತು ಸರ್ಕಾರ ಇವತ್ತು ಸಾಕಷ್ಟು ಮುಂದುವರೆದಿದೆ. ಏನು ಆದ್ರೆ.